ಹೇಗನ್ನಿಸ್ತುಂಟು ಓಡಿಕೊಂಡು ಹೋಗುದು?
Running race super.
ಬೆಳಿಗ್ಗೆ ಹಲವು ಅಕ್ಕದ್ವಿ ಬಸ್ ಸಿಗ್ಲಿಲ್ಲ, ಹಾಗಾಗಿ ಇವಾಗ ರಿಕ್ಷಾದಲ್ಲಿ ಹೋಗ್ತಿದ್ದೇವೆ ಎಲ್ಲ ಕೂಡ.
ದಾಡಲ್ಲ.
ತಲುಪಿದೆವು. ಇದೇ ಕೇಪು ಉಳ್ಳಾಲ್ತಿ ದೇವಸ್ಥಾನ. ತುಂಬ ಕಾರ್ಣಿಕ, ತುಂಬ ಕಾರ್ಣಿಕ. ಬ್ಲ್ಯಾಕ್ ಆದ್ದು ತಿನ್ಲಿಕ್ಕೆ ಆಗ್ತದೆ. ನಾನು ನಿಮಗೆ ನಮ್ಮ ಮನೆ ಹತ್ರ ಗಿಡ ಎಲ್ಲ ತೋರಿಸಿದೆ, ಆದರೆ ನಮ್ಮಲ್ಲಿ ತಿನ್ಲಿ. ಇಲ್ಲಿ ಒಂದು ಕಾಯಿ ಸಿಕ್ಕಿತು, ನಾವು ತಿನ್ಲಿಕ್ಕೆ ಆಗ್ತದೆ ನೋಡಿದ್ವಿ. ಇದು
ಅದರ ಅಲ್ಲಿ ಹೋಗಿ ಮಾಡದಿದ್ರೆ ಹೊಡಿತೇನೆ ನಾನು.
ಹಣ್ಣು ಅದಕ್ಕೆ ಇದು ಸಗಣಿ ನೀರು ಹಾಕಿ ಹಾಕಿ ಬೊಂಡ.
ನನಗಿಲ್ಲಿ ಮಾಡ್ಕೊಂಡು ತಿನ್ನುವಷ್ಟು ಪುರ್ಸೊತ್ತಿರೋದಿಲ್ಲ ಅಂತ ಹೇಳಿ ಚಿಪ್ಸ್ ರೆಡಿ ಆಗ್ತಾ ಬಂತು ಸಾಧಾರಣ. ಇದು ಅಕ್ಕನಿಗೆ ಕೊಂಡೋಗ್ಲಿಕ್ಕೆ ಮಹಾರಾಷ್ಟ್ರಕ್ಕೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಎಲ್ಲ ಮುಗಿಸಿ ಇವತ್ತು ಅಚ್ಚಕ್ಕ ಮತ್ತು ಚಿಕ್ಕಮ್ಮ ಹೋಗ್ತಾ ಇದ್ದಾರೆ. ನಿನ್ನೆ ಬ್ರಹ್ಮರಥದ್ದು ನೀವು ವ್ಲಾಗ್ ನೋಡಿರ್ತೀರಲ್ಲ, ಇವತ್ತು ಅವರು ಹೋಗ್ತಾ ಇದ್ದಾರೆ. ಅವರೊಟ್ಟಿಗೆ ನಾವು ಕೂಡ ಚಿಕ್ಕಮ್ಮನ ಊರಲ್ಲಿ ಒಂದು ದೇವಸ್ಥಾನ ಉಂಟು, ಅದು ತುಂಬ ಪವರ್ಫುಲ್ ದೇವಸ್ಥಾನ ಅಂತೆ. ಸೊ ಅದರಲ್ಲಿ ನನ್ನ ದೊಡ್ಡಕ್ಕ ಹರಕೆ ಹೇಳಿದ್ದುಂಟು, ಅದನ್ನು ತೀರಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ನಾನು ಕೂಡ ಹೋಗುವ ಅಂತ. ಹಾಗೆ ನಿನ್ನೆ ಸಂಜೆ ಎಲ್ಲ ಕೆಲಸ ಸಹ ಮುಗಿಸಿ ಆಗಿದೆ. ದನಗಳಿಗೆ ಹುಲ್ಲಾಗಿದೆ, ಸೊಪ್ಪಾಗಿದೆ. ಇವತ್ತು ಕೆಲಸದವ್ರು ಬರೋದಿದ್ದರೆ ಅವರಿಗೆ ಅನ್ನ ಆಗಿದೆ, ಸಾಂಬಾರಾಗಿದೆ, ಬೆಳಿಗ್ಗೆ ತಿಂಡಿ ಆಗಿದೆ, ಎಲ್ಲ ಕೂಡ ರೆಡಿ ಮಾಡಿ ಆಗಿದೆ. ಅಕ್ಕನವರೆಲ್ಲ ಬೇಗ ಎದ್ದು ರೆಡಿ ಮಾಡಿದ್ದಾರೆ, ಯಾಕಂದರೆ ನಾನು ಹೋಗಬೇಕು ಅಂತೇಳಿ. ನನಗೆ ಎಲ್ಲಿ ಹೋಗ್ಲಿಕ್ಕೆ ಇರುವುದಿಲ್ಲಲ್ಲ, ಇವ್ರು ಯಾರಾದರೂ ಬಂದರಷ್ಟೇ ಹೋಗಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟಾಗಿದೆ. ಹಾಳೆ ಕೂಡ ಸೀಳಿ ಹಾಕಿ ಆಗಿದೆ. ಅಪ್ಪನಿಗೆ ಇವತ್ತು ಎಂಥ ಕೆಲಸ ಇಲ್ಲ, ಕೆಲಸದವ್ರು ಬಂದರೆ ಅವರಿಗೊಂದು ಬಡಿಸೋದು, ಮತ್ತು ದನಗಳಿಗೆ ಮಾಡಿಟ್ಟದನ್ನು ಹಾಕಿದ್ರಾಯಿತು ಅಷ್ಟೇ. ಹಾಗೆ ನಾವೆಲ್ಲರೂ ಹೋಗಿ ಇವತ್ತು ಬರೋದು. ನಾನು, ಅಕ್ಕ, ಪುಚ್ಚಕ್ಕ ಮನೆಗೆ ಬರ್ತಿದ್ದೇವೆ. ಅಚ್ಚಕ್ಕನವ್ರು ರಿಟರ್ನ್ ಬರ್ತಿಲ್ಲ, ಅವರು ಹೋಗ್ತಿದ್ದಾರೆ ಅಲ್ಲಿಂದಲೇ ಅವರ ಮನೆಗೆ. ಹಾಗೆ ನಾವು ಹೊರಟಾಯಿತು. ನಿನ್ನೆ ಹೊಳೆ ಹತ್ರ ಬಿಡಲಿಕ್ಕೆ ಹೇಳಿದ್ರಲ್ಲ ರಿಕ್ಷಾದವರು, ಅವ್ರು ಹೊಳೆ ಹತ್ರ ಬರಲಿಕ್ಕೆ ಹೇಳಿದ್ದೇವೆ. ಈಗ ಓಡ್ಕೊಂಡು ಹೋಗ್ತಿದ್ದೇವೆ. ನಮ್ಮದು ಫೋಟೋ ಸೆಷನ್ ಇತ್ತು ಅಪ್ಪನೊಟ್ಟಿಗೆ. ನಾವು ಒಂದು 2019ನಲ್ಲಿ 4 ಜನ ಕ್ರಿಯೇಟ್ ಮಾಡಿದ ಮೆಮೊರಿಯನ್ನು ಈಗ ಮತ್ತೆ ರೀಕ್ರಿಯೇಟ್ ಮಾಡಿದ್ದು. ಸೊ ಫೋಟೋ ಎಲ್ಲ ತಗೊಂಡಾಯಿತು. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೇನೆ ಆಯಿತಾ, ಹಾಗೆ ಅದನ್ನು ಚೆಕ್ ಮಾಡಿ. ಇನ್ನು ಸೀದಾ ಹೋಗೋದು. ಹೇಗನ್ನಿಸ್ತುಂಟು ಓಡಿಕೊಂಡು ಹೋಗೋದು?
Running race super.
ಬೆಳಿಗ್ಗೆ ಶಾಲೆಗೆ ಬಸ್ಸಿಗೆ ಓಡೋದು ನೆನಪಾಗ್ತುಂಟಾ?
ಹಾ, ಹೌದು ಹೌದು, ಬಾಲ್ಯದ ದಿನಗಳು ಮರುಕಳಿಸ್ತಾ ಉಂಟು. ಸೂಪರ್ ಆಗ್ತಾ ಉಂಟು.
ಎಲ್ಲರೂ ಓಡ್ಕೊಂಡು ಬರ್ತಾ ಇದ್ದಾರೆ ಈಗ.
ರೀಚ್ ಆದ್ವಿ, ಇನ್ನು ಬಸ್ಸಿಗೆ ಕಾಯ್ತಿದ್ದೇವೆ.
ಬರುದಿಲ್ಲ.
ನಾವು ಬರಬೇಕಾದ ಬಸ್ ಹೋಗಿದೆ ಅನಿಸ್ತದೆ, ಯಾಕಂದ್ರೆ ಅಲ್ಲಿ ಫೋಟೋ ಸೆಷನ್ ಆಗುವಾಗಲೇ ಲೇಟ್ ಆಯಿತು. ಹಾಗೆ ಉಪ್ಪಿನಂಗಡಿ ತಲುಪಿದ್ವಿ. ಅಚ್ಚಕ್ಕ ಈಗ ಇಲ್ಲಿಂದ ಹೋಗ್ತಾಳೆ ಅವಳ ಗಂಡನ ಮನೆಗೆ. ನಾವು ಮೂವರು ಸಪ್ರೇಟ್ ಈಗ ಪುತ್ತೂರಿಗೆ. ಕೂಗ್ಲಿಕ್ಕುಂಟಾ ನಿಂಗೆ?
ಹೋಗುದು, ನೀನು ಹೋಗು, ನಾವ್ಯಾಕೆ ಹೋಗುದು?
ನಾನಿಲ್ಲ, ನೀನೇ ಕೂಗು. ಪುತ್ತೂರು ರೀಚ್ ಆಗಿ ಇಲ್ಲಿ ಹೋಟೆಲ್ಗೆ ಬಂದೆವು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಹಾಗಾಗಿ ಏನಾದ್ರು ತಿಂದು ಹೋಗುವ ಅಂತ.
ಬಲಗೈ
ಪುಚ್ಚಕ್ಕಂದು ಚಪಾತಿ ಹೇಳಿದ್ಲು, ಅದು ಬಂತು.
ಬಲಗೈ ಗೊತ್ತು ಈಗ.
ಅವಳು ಚಪಾತಿ ಇಲ್ಲಾಂದ್ರೆ ರಾಗಿ ದೋಸೆ ಅಂಥದ್ದೇನಾದ್ರು ತಿನ್ನೋದು, ಡಯಟ್.
ಕೈ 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 ಉಂಟು. ಐಶ್ವರ್ಯ ಅಂತೆ ಒಂದಷ್ಟು ಕಮ್ಮಿಗೆ.
ಪಲಾವ್. ನಾನೊಂದು ಇದೆಂತ ಜ್ಯೂಸ್ ಇದು? ಕಲ್ಲಂಗಡಿ ಜ್ಯೂಸ್ ಅಂತ ಹೇಳಿದೆ. ಇವರೆಲ್ಲ ಪೂರಿ ತಿಂತಿದ್ದಾರೆ. ಇದು ಪೂರಿ ಎಷ್ಟು ದೊಡ್ಡ ಪೂರಿ ಅಂತ ಹೇಳಿದ್ರೆ ಚಿಕ್ಕಮ್ಮ ಅವರು ಒಂದು ಪೂರಿಯನ್ನು ಇವಳಿಗೆ ಕೊಟ್ಟರು. ನಮಗೆ ತಿಂಡಿ ಎಲ್ಲ ಆಯಿತು.
ಕೇರಳ ಗೌರ್ಮೆಂಟ್ ಅಂಚ.
ನಾವಿವಾಗ ವಿಟ್ಲಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಕೇಪು ದೇವಸ್ಥಾನಕ್ಕೆ ಹೋಗ್ಬೇಕು. ಇವಾಗ ಒಂದು ಕಾಸರಗೋಡು ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಇದಕ್ಕೆ ಆಧಾರ್ ಕಾರ್ಡ್ ಆಗುದಿಲ್ಲ, ಅಂತಾರಾಜ್ಯ ಬಸ್ ಅಲ್ಲ. ಹಾಗೆ ಅಕ್ಕ ದೇವಸ್ಥಾನ ಕೊಡ್ಲಿಕ್ಕೆ ಹೂ ತಗೊಳ್ತಾ ಇದ್ದಾಳೆ. ಸಾರಿ ತಗೊಂಡಾಯ್ತು. ನಾವು ವಿಟ್ಲ ರೀಚ್ ಆದೆವು. ಚಿಕ್ಕ ಇರುವಾಗಿಂದ ಅಜ್ಜಿ ಮನೆಗೆ ಬರುವಾಗ, ವಿಟ್ಲಕ್ಕೆ ಬರುವಾಗ ಈ ಅಂಬಾಸಿಡರ್ ಕಾರ್ ಇತ್ತಾಯ್ತಾ, ಇವಾಗ್ಲೂ ಕೂಡ ಉಂಟು. ಎಲ್ಲಿ ಸಹ ಇರುವುದಿಲ್ಲ ಇದು ಕಾರ್. ಇಲ್ಲಿದೊಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ನಾವು ಇಲ್ಲಿ ಬಸ್ಸಿಗೆ ಕಾದ್ವಿ, ಬಸ್ ಸಿಗ್ಲಿಲ್ಲ. ಹಾಗಾಗಿ ಇವಾಗ ರಿಕ್ಷಾದಲ್ಲಿ ಹೋಗ್ತಿದ್ದೇವೆ ಎಲ್ಲ ಕೂಡ. ಅಕ್ಕ ಇಲ್ಲಿ, ನಾನು ಕುಚ್ಚಕ್ಕನ ಮೇಲೆ ಕೂತಿದ್ದೇನೆ, ನನ್ನ ಚಿಕ್ಕಮ್ಮ ಇಲ್ಲಿದ್ದಾರೆ. ತಲುಪಿದೆವು. ಇದೇ ಕೇಪು ಉಳ್ಳಾಲ್ತಿ ದೇವಸ್ಥಾನ.
ಒಳಗೆ ಮಹಿಳೆಯರಿಗೆ ಅವಕಾಶ ಇಲ್ಲ.
ತುಂಬ ಕಾರ್ಣಿಕವಾದಂಥ ದೇವಸ್ಥಾನ. ಒಳಗಡೆ ಮಹಿಳೆಯರಿಗೆ ಅವಕಾಶ ಇಲ್ಲ. ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಅದೆಷ್ಟು ಗಂಟೆಗೆ ಓಪನ್ ಅಕ್ಕ?
11:30ಗೆ ರಶೀದಿ ಮಾಡ್ತಾರೆ, ಪೂಜೆ ಎಲ್ಲ ತಗೊಳ್ತಾರೆ. 1:30 ಆಗ್ತದೆ ಪೂಜೆ ಆಗುವಾಗ.
ಹಾಂ, ನಾನು ಫಸ್ಟ್ ಟೈಮ್ ಬರ್ತಿರೋದು. ಅಕ್ಕ ಒಂದೆರಡು ಸಲ ಬಂದಿದ್ದಾಳೆ.
ದರ್ಶನ ಎಲ್ಲ ಆಯಿತು. ದರ್ಶನ ಅಂತ ಹೇಳಿದರೆ ನಮಗೆ ಅಲ್ಲಿ ಹುಡುಗಿಯರಿಗೆ ಒಳಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಭಟ್ರ ಹತ್ರ ಪ್ರಾರ್ಥನೆ ಎಲ್ಲ ಮಾಡಿ ನಮ್ಮದೇನೇನು ಹರಕೆ ಅದೆಲ್ಲ ಒಪ್ಪಿಸಿ ಬಂದಾಯಿತು. ಇನ್ನು ಹೋಗುದು. ನಮಗೆ ಪ್ರಸಾದ ಕೂಡ ಸಿಕ್ಕಿತು, ಹೂ ಕೂಡ ಕೊಟ್ಟರು. ಇನ್ನು ಹೋಗುದು. ನಾವು ದೇವಸ್ಥಾನದಿಂದ ಹೋಗ್ತಾ ಇದ್ದೇವೆ. ಇಲ್ಲಿ ಚೂರಿಕಾಯಿ ಸಿಕ್ಕಿತು. ನಾವು ಚಿಕ್ಕ ಇರುವಾಗ ಶಾಲೆಗೆ ಹೋಗುವಾಗೆಲ್ಲ ತೆಗೆದು ತೆಗೆದು ತಿಂತಾ ಇದ್ದೆವು. ಇಲ್ಲಿ ನೋಡಿ, ಈ ಬ್ಲ್ಯಾಕ್ ಆದ್ದು ತಿನ್ಲಿಕ್ಕೆ ಆಗ್ತದೆ. ನಾನು ನಿಮಗೆ ನಮ್ಮ ಮನೆ ಹತ್ರ ಗಿಡ ಎಲ್ಲ ತೋರಿಸಿದೆ, ಆದರೆ ನಮ್ಮಲ್ಲಿ ತಿನ್ನಲಿಕ್ಕಿಲ್ಲ, ಆಗಲಿಲ್ಲ. ಇದರಲ್ಲಿ ಇವಾಗ ಕೊಯ್ತಿದ್ದೇವೆ ಎಲ್ಲರೂ ಕೂಡ.
ಈ ರಾಮ ಲಕ್ಷ್ಮಣರೆಲ್ಲ ಹಿಂದೆಯಿಂದ ಕಳೆದೋಯ್ತು.
ರಾಮ ಲಕ್ಷ್ಮಣರವರು ಕಾಡಿಗೆ ಹೋಗಿದ್ದಾಗ, ವನವಾಸಕ್ಕೆ ಹೋಗಿದ್ದಾಗ ಇದನ್ನೆಲ್ಲ ತಿಂತಿದ್ರಂತೆ. ಅವಾಗೆಲ್ಲ ರಾಮ ಫಲ, ಸೀತಾಫಲ, ಲಕ್ಷ್ಮಣ ಫಲ ಎಲ್ಲ ಆಗಿದ್ದು. ನಮಗೆಲ್ಲ ಇವಾಗ ಇದು ತಿನ್ಲಿಕ್ಕೆ ಸಿಗ್ತದೆ ಅಂತ ಹೇಳೋದು ಒಂದು ಲಕ್ಕಿ ಅಂತ ಹೇಳ್ಬೋದು. ಸಿಟಿಯಲ್ಲಿರುವವರಿಗೆಲ್ಲ ಇದೆಲ್ಲ ಸಿಗುವುದಿಲ್ಲ ತಿನ್ನಲಿಕ್ಕೆ. ನೋಡಿ ಇಲ್ಲಿ.
ಕಟ್ ಅಲ್ಲೇ ಸ್ಟಕ್ ಮಾಡು, ಮತ್ತೆ ತೋರಿಸು.
ಆಯ್ತಾ, ಎಷ್ಟು ಸಿಕ್ಕಿದ್ದು? ನೀನು ತಿನ್ನೋದೆಷ್ಟು ಸಮಯ ಆಗಿತ್ತು ಹೇಳು?
ನಾನು ಎಮ್ಮೆ ಮಾಡುವಾಗ ಅಚ್ಚನ ಮನೆ ಹತ್ರ ಅಲ್ಲಿ ತಿಂತಿದ್ದೆ, ಪೆರಿಂಜೆಯಲ್ಲಿ ಗದ್ದೆಯಲ್ಲಿ ಯಾರ್ಯಾರ್ದು
ಅಕ್ಕ ನೀನದೇ?
ನಾನೊಂದು 30 ವರ್ಷ ಆದ್ರೂ ಆಗಿರ್ಬೋದು ತಿನ್ನದೆ.
ತೋಟದಲ್ಲೆಲ್ಲ ಕದ್ದು ತಿಂತಿದ್ದೆ.
ಹಾಂ, ಹಾಕೊಳ್ಳಿ. ಇನ್ನು ಕಾಯಿ ಕಾಯಿ ಉಂಟು, ಎಲ್ಲಿ ಯಾರು ಕೊಯ್ಯುವುದಿಲ್ಲ ಅನ್ನಿಸ್ತದೆ.
ಇಷ್ಟು ಬೇಡ, ಇಷ್ಟು ಬೇಡ.
ಇಲ್ಲಿ ಒಂದು ಕಾಯಿ ಸಿಕ್ಕಿತು, ನಾವು ತಿನ್ಲಿಕ್ಕೆ ಆಗ್ತದೆ ನೋಡಿದ್ವಿ. ಇದು ಕಕ್ಕೆ ಮಂಡಳಿ ಅಂತೆ.
ಅದರ ಫ್ಲವರ್ ಹೀಗಿರ್ತದೆ ನೋಡು, ಇಲ್ಲಿದೆ ಫ್ಲವರ್, ಇದೆ ಫ್ಲವರ್ ಕಾಣ್ತದಾ? ಇದು ಹಣ್ಣು ಕಾಯಿ.
ಕಾಯಿ ಆದರೆ ಹೀಗಿರ್ತದೆ, ಹಣ್ಣಾದರೆ ಹೀಗಿರ್ತದೆ. ಇನ್ನೂ ತುಂಬ ಹಣ್ಣಾದರೆ ಅಲ್ಲಿ ನೋಡಿ ರೆಡ್ ಹಾಗಿರ್ತದೆ. ತಿನ್ಲಿಕ್ಕೆ ಆಗುದಿಲ್ಲ, ವಿಷ ಅಂತೆ. ಎಂತ ಹೆಸರು?
ಕಕ್ಕೆ ಮಂಡೇಲಿ,
ಕಕ್ಕೆ ಮಂಡೇಲಿ.
ಹಾಂ,
ಕಕ್ಕೆ ಮಂಡೇಲಿ.
ಅಲ್ಲಿ ಅವರ ಮನೆ ಹತ್ರ ಇರೋದು ಬೇರೆ ದ್ವಾರ ಅಲ್ಲ.
ದೇವಸ್ಥಾನದಿಂದ ನಾವು ನಡ್ಕೊಂಡೇ ದ್ವಾರ ತನಕ ಬಂದೆವು. ಇಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಚಿಕ್ಕಮ್ಮ ಅವರ ಮನೆಗೆ ಹೋದರು, ಅವ್ರದ್ದು ವಿಟ್ಲ ಪಕ್ಕಳ ಕುಂಜ ಮನೆ.
ಮಕ್ಕಳ ಗೊಂಜ.
ನಾವಿನ್ನು ವಿಟ್ಲಾಗಿ ಪುತ್ತೂರಾಗಿ ಮನೆಗೆ ಹೋಗೋದು ಭಾಗ್ಯಕ್ಕೆ. ಅಪ್ಪ ಇದ್ದಾರಲ್ಲ ಮನೆಯಲ್ಲಿ, ಇವತ್ತು ವರ್ಕರ್ಸ್ ಕೂಡ ಇದ್ದಾರೆ, ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೇವೆ. ಮೇಸ್ತ್ರಿ ಬೆಳಿಗ್ಗೆ ಸಿಕ್ಕಿದ್ರು ಬಸ್ ಸ್ಟ್ಯಾಂಡ್ ಹತ್ರ, ಅವ್ರ ಹತ್ರ ಎಲ್ಲ ಹೇಳಿದೆವು ನಾವು ಹೀಗೀಗೆ ಹೋಗುದಂತೇಳಿ. ಹಾಗೆ ಇನ್ನು ಬಸ್ ಬಂದ ಮೇಲೆ ಹೋಗುದು. ನಾವು ಉಪ್ಪಿನ ಅಂಗಡಿ ತಲುಪಿದೆವು. ನನ್ನ ಅಕ್ಕ ಇಲ್ಲಿ ಫ್ರೂಟ್ಸ್ ಎಲ್ಲ ತಗೊಳ್ತಾ ಇದ್ದಾಳೆ ಮನೆಗೆ ಹೋಗುವಾಗ. ನಾವು ನಮ್ಮ ಊರಿಗೆ ರೀಚ್ ಆದ್ವಿ kaikamba ಕ್ಕೆ. ಇಲ್ಲಿಂದ ಸಾಮಾನು ತಗೊಂಡು ನಮಗೆ ಸ್ವಲ್ಪ ದಿನಸಿ ಸಾಮಾನೆಲ್ಲ ಆಗಬೇಕು, ಅದನ್ನೆಲ್ಲ ತಗೊಂಡು ಮನೆಗೆ ಹೋಗೋದು. ಹಾಗೆ ನಾವು ನಮ್ಮ ಊರನ್ನು ತಲುಪಿದೆವು. ಹೊಳೆ ಹತ್ರಕ್ಕೆ ರಿಕ್ಷಾದವರನ್ನು ಬಿಡಲಿಕ್ಕೆ ಹೇಳಿದೆವು. ಹಾಗೆ ಕೂದಲೆಲ್ಲ ಅಸ್ತವ್ಯಸ್ತ ಆಗಿದೆ. ಇನ್ನು ಮನೆಗೆ ಹೋಗಿ ಎಲ್ಲ ಸರಿ ಮಾಡೋದು. ಇನ್ನು ಮನೆಗೆ ಹೋಗಿ ಊಟ ಏನಾದರೂ ಮಾಡಬೇಕು, ಹೊಟ್ಟೆಗೆ ಏನಾದರೂ ಹಾಕ್ಕೊಳ್ಬೇಕು. ಹಾಗೆ ಅಪ್ಪ ಎಂತೆಲ್ಲ ಮಾಡಿದಾರಾ ಮಾಡಲಿಲ್ಲ ಅಂತ ನೋಡಬೇಕು ಇನ್ನು ಹೋಗಿ. ಮತ್ತು ಮೊನ್ನೆ ಯಾರೋ ಕೇಳಿದ್ರಿ ಹಾಲಿದು ವ್ಯವಸ್ಥೆ ಎಂತ ಮಾಡಿದ್ರಿ ಅಂತ. ನಾವು ಪಂಚಮಿ ನೈಟಿಗೆ ಹೋಗಿದ್ವಲ್ಲ, ಪಂಚಮಿ ನೈಟ್ ಮುಗಿಸಿ ಬೆಳಗ್ಗೆ ಅಕ್ಕನ ಮಡೆ ಸ್ನಾನ ಎಲ್ಲ ಮುಗಿಸಿ ನಾವು ಎಂಥ ಸಂತೆ ಎಲ್ಲ ಸುತ್ತಲಿಲ್ಲ, ಮತ್ತು ಎಂಥ ಸಹ ಜಾಸ್ತಿ ತಗೊಳ್ಳಿಲ್ಲ. ಅಲ್ಲಿಂದ ಬರುವಾಗಲೇ 11 ಗಂಟೆ ಆಗಿದೆ. ನಡ್ಕೊಂಡು ಮತ್ತು ರಿಕ್ಷಾ ಮಾಡಿ ಎಲ್ಲ ಬಂದೆವು. 11 ಗಂಟೆಗೆ ಬಂದು ನಾನು ಹಾಲು ಕರೆದದ್ದು ಬೆಳಿಗ್ಗೆದು, ಕೊಡಲಿಲ್ಲ ಆ ದಿವಸ. ಮನೇಲೆಲ್ಲ ನೆಂಟರಿದ್ರು ಮತ್ತು ವಿಷ್ಣುವಿಗೆ ಬಿಟ್ಟದ್ದು ಹಾಲನ್ನು. ಹಾಗೆ ಹಾಲು ಕೊಡಲಿಲ್ಲ. ಅದೇ ಒಂದು ದಿವಸ ಎಲ್ಲಿಗಾದ್ರೂ ಹೋದ್ರೆ ಸಹ ಕಷ್ಟ ಆಗ್ತದೆ ದನ ಇರುವಾಗ. ಟಿಂಕಿ ಕೂರ ಮನೆ ತಲುಪಿದೆವು ನಾವು. ಓಯ್ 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 ಓಯ್. ತರಕಾರಿ ಗಿಡಕ್ಕೆ ಎಂತ ಹೇಳಿದ್ದು ದೃಷ್ಟಿಗೆ ಕಟ್ಟಿದ್ದಾರೆ ಅಕ್ಕ ಮತ್ತು ತಂಗಿ ಇಬ್ಬರು ಸೇರಿ. ಅಪ್ಪಂದೊಂದು ಹಳೆ ಅಂಗಿ ಸಹ ಇದಕ್ಕೆ ಸಿಕ್ಕಿಸ್ಬೇಕಂತೆ ಅಕ್ಕಂದು ಆರ್ಡರ್. ಇಲ್ಲಾಂದರೆ ಇಲ್ಲಿ ದೃಷ್ಟಿ ಆಗೋದೆಲ್ಲ ಬೇಗ. ಅದಕ್ಕೊಂದು ಸರ ಕೂಡ ಹಾಕ್ತಿದ್ದಾರೆ, ಚಪ್ಪಲಿ ಮತ್ತು ಕುಂಟಾರ. ಅದಕ್ಕೊಂದು ಸರ ಕೂಡ ಹಾಕ್ತಿದ್ದಾರೆ, ಚಪ್ಪಲಿ ಮತ್ತು ಹಳೆ ಇಡುಸುಡಿ. ದೀಪಿಕಾ ಕೂಡ ಬಂದ್ಲು. ಎಂತ ಮಾಡ್ತಾರೆ ಇವರು? ಹಾಂ ದೀಪಿ
ತೋರಿಸ, 3 ಗಂಟೆ ಹಾಕಿದೆ ಅಂತ ಹೇಳ್ತೇನೆ ನಾನು.
ಎಂತ? ಹಾಂ ಹೇಳು ಪಕ್ಕ.
3 ಗಂಟೆ ಹಾಕಿ ಆಯಿತು.
ಹ್ಞೂ ಒಳ್ಳೇದು. ದೀಪಿ ದೀಪಿ ಓ ದೀಪಿ ಮಾ. ನಾವೀಗ ಬೊಂಡ ಕೊಯ್ಲಿಕ್ಕೆ ಬಂದೆ. ಒಂದೊಂದೇ ಬೊಂಡ ಕೊಯ್ಯುದು. ಅಕ್ಕ ಬಂದಿದ್ದಾಳಲ್ಲ, ದೊಡ್ಡ ಅಕ್ಕ ಇದ್ದಾಳೆ. ಟಿಂಕಿ ನೋಡಿ, ಟಿಂಕು ಕುಲು ಟಿಂಕು ಮಂದಸ್ಮಿತ ಟಿಂಕು. ಇದು ಅಪ್ಪನಿಗೆ. ಕೆಳ ಅದರ ಮೇಲೆ ಇಟ್ಟು ಮಾಡು ಪುಚ್ಚ.
ಆಯ್ತನ್ನಿ.
ಹಾಂ ಕೊಳುಂಕಂತ
ಹಣ್ಣು ಸೇನದೆ ಮನೆ ಕಲ್ಲಿದಲ್ಲಿ ಬೊಂಡೆಯಲ್ಲಿ.
ಏನು ಹೇಳಿ ಅಪ್ಪ, ಕನ್ನಡದಲ್ಲಿ ಹೇಳಿ.
ಹಣ್ಣು ಅದಕ್ಕೆ ಇದು ಸಗಣಿ ನೀರು ಹಾಕಿ ಹಾಕಿ ಬೊಂಡಾಯಿತು.
ಹಾಂ.
ಹೀಗೆ ಎರಡು ಮೂರು ಆಯಿತು ತಿಂದು, ಅವಳಿಗೆ ಕುಡ್ದು ಆಯಿತು.
ಹಾಂ.
ನನಗೆ ಸಿಕ್ಕಿದ್ದು ಒಂದೇ, ಇನ್ನು ಇವತ್ತು ಎರಡನೇದು.
ಆಯಿತು, ಇದು ಫಸ್ಟ್ ಬೊಂಡ ನಿಮಗೇನೆ, ಕುಡಿದು ಎಂಜಾಯ್ ಮಾಡಿ.
ಮಾಡಿ ಸೂಪರ್.
ಛೀ.
ಮೇಲೆ
ಈಗ ಆಗ್ತದೆ ಅಂತ.
ಮಂಡೆ ಮೇಲೆ ಹೋಗ್ತದೆ ನೋಡು ಅದು. ಅಪ್ಪ ಈಗ ನನ್ನದು ಬೊಂಡದು ಸಹ ಹಾಕ್ತಾ ಇದ್ದಾರೆ.
ಅಕ್ಕಂದು ಸಹ ಹಾಕಿದ್ರು.
ದೊಡ್ಡ ಅಕ್ಕಂದು ಸಹ ಹಾಕಿದ್ರು. ನಮಗೆ ಅದು ನೀರು ಕುಡಿದಾಗುವಷ್ಟರಲ್ಲೇ ಗಂಟ್ಲ ತನಕ ನೀರು ಬಂತು.
ಶುರು ಮಾಡ್ತೇನೆ.
ಎಂತಂತೆ ಅವಳದು?
ಮಗನಿಗೆ ಬೈಯುದು.
ಅದು ಸಿನಿಗ, ಅದು ಸೋನಾಕ್ಷಿ ಅಲ್ಲ.
ಬಾಬು ಸೊನ್ನಾಚಿ ಚೋನು ಓಕೆ ಅಪ್ಪಣ.
ಇದು ದಪ್ಪ ಹೊಡ್ತದೆ, ಅದು ಸಣ್ಣ.
ಅಕ್ಕ ಚಿಪ್ಸ್ ಮಾಡ್ತಾ ಇದ್ದಾಳೆ, ಗುಲಾಬ್ ಜಾಮೂನ್ ರೆಡಿ ಮಾಡಿದ್ದಾಳೆ. ನನಗಿಲ್ಲಿ ಮಾಡ್ಕೊಂಡು ತಿನ್ನುವಷ್ಟು ಪುರ್ಸೊತ್ತಿರೋದಿಲ್ಲ ಅಂತ ಹೇಳಿ ಅಕ್ಕ ಮಾಡಿಡುದು. ಇದು ಚಿಪ್ಸ್ ನೇಂದ್ರೆ ಬಾಳೆಕಾಯಿದು.
ಕೊಂಡು ಹೋಗುವುದಾ?
ಚಿಪ್ಸ್ ರೆಡಿ ಆಗ್ತಾ ಬಂತು ಸಾಧಾರಣ. ಇದು ಅಕ್ಕನಿಗೆ ಕೊಂಡೋಗ್ಲಿಕ್ಕೆ ಮಹಾರಾಷ್ಟ್ರಕ್ಕೆ. ಹಾಗೆ ಸ್ವಲ್ಪ ನನಗೆ ತಿನ್ನಲಿಕ್ಕೆ, ನನಗೆ ಇಂಟ್ರೆಸ್ಟ್ ಇಲ್ಲ ಚಿಪ್ಸ್ ತಿನ್ನಲಿಕ್ಕೆ, ಆದರೂ ಅಕ್ಕ ಪ್ರೀತಿಯಿಂದ ಮಾಡಿದ್ದನ್ನು ಸ್ವಲ್ಪ ಇಟ್ಕೊಳ್ಳೋದು.
ಸ್ವಲ್ಪ ನನಗೆ ತಿನ್ಲಿಕ್ಕೆ. ಬೇಡವಾ? ಕುಟ್ಟಿ ಇಟ್ಕೊಂಡಿದ್ದಾಳೆ ಅವಳು.
ಇದು ನಮ್ಮ ಸೋನಾಕ್ಷಿ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿನ ಎಲ್ರಿಗೂ ಬಾಯ್ ಬಾಯ್.